ಅಂದ್ರೆ ಯತ್ನಾಳ್ ಅವ್ರಿಗೆ ಯಾಕೆ ತೆಗೆದ್ರಿ?
ಪ್ರಿಯಾಂಕ್, ಅಲ್ಲಿ ಅವ್ರು ಮಾತಾಡಿ, ನೀವ್ಯಾಕೆ ಅವ್ರಿಗೆ ಮಾತಾಡ್ಲಿಕ್ಕೆ ಹೋಗ್ತೀರಿ?
ಯತ್ನಾಳ್ ಅವ್ರಿಗೆ ಯಾಕೆ ತೆಗೆದ್ರಿ? ಸತ್ಯ ಹೇಳಿದ್ಕಾ?
ಅಲ್ಲ, ಇಲ್ಲೇ ಯತ್ನಾಳ್
ಸತ್ಯ ಹೇಳಿದ್ಕಾ?
ಪ್ರಿಯಾಂಕ್ ಅವರೇ,
ಇದನ್ನ ನೋಡಿ, ಯತ್ನಾಳ್ ಅವ್ರನ್ನ
ಸತ್ಯ ಹೇಳಿದ್ಕಾ
ಅವ್ರು ಅಲ್ಲಿ
ಪಾರ್ಟಿಯಿಂದ ತೆಗ್ದಿರೋದು,
ಹೇಳಿ?
ಇದ್ದಾರೆ, ನೀವ್ ಯಾಕೆ ಮಾತಾಡ್ತೀರಿ?
ಸರ್ಕಾರದಿಂದ ಅಲ್ಲ.
ಸತ್ಯ ಹೇಳಿದ್ಕಾ ಸರ್?
ಇವರು ಸರ್ಕಾರಿ ಸಚಿವರು.
ಇಲ್ಲ, ಯತ್ನಾಳ್ ಅವ್ರಿಗೆ ಯಾಕೆ ತೆಗೆದ್ರಿ ಹೇಳಿ?
ಯತ್ನಾಳನ್ನ ಪಾರ್ಟಿಯಿಂದ ತೆಗ್ದಿರೋದ್ರಿ, ನಿಮ್ ಸರ್ಕಾರ ಕ್ಯಾಬಿನೆಟ್
ಅದೇ ಸರ್, ಪಾರ್ಟಿಯಿಂದ ಯಾಕೆ ತೆಗೆದ್ರಿ
ಆಯ್ತು
ತೆಗ್ದಿರೋದಲ್ಲ, cabinet ತೆಗ್ದಿರೋದಲ್ಲ, ಪಾರ್ಟಿಯಿಂದ ತೆಗ್ದಿರೋದು,
ಹೇಳಿ? It's a prerogative of the CM, prerogative of the
Priyank ಅವರೇ, ಅವ್ರು
ಪಾರ್ಟಿಯಿಂದ
CM.
ಮಾತಾಡ್ತಾರೆ.
ತೆಗ್ದಿರೋದು.
ಈಗ ನಾಳೆ ಯಾರು
ಹಾ,
Why have to reaction?
ಹಾಕ್ಬೇಕಂತ ಬಂದು ನಿಮ್ಗೆ ಕೇಳ್ಬಿಟ್ಟು
ಇದಕ್ಕೆಲ್ಲ ಯಾಕೆ ರಿಯಾಕ್ಷನ್
ಹೌದು
ಹಾಕ್ಬೇಕಾ?
ಕೊಡ್ಬೇಕು?
ಹೌದು, ಕ್ಯಾಬಿನೆಟ್ ಇಂದ ಯಾಕೆ ತೆಗ್ದಿರೋದು
ಹೌದು, ಕ್ಯಾಬಿನೆಟ್ ಯಾಕೆ ತೆಗೆದ್ರಿ?
ಇಲ್ಲ, ಕ್ಯಾಬಿನೆಟ್ ಅಲ್ಲಿ ಇರೋದು ಬಿಡೋದು
ಕೇಳ್ಬೇಕಲ್ಲ ನೀವು.
ಏನ್ ಘನಘೋರ ಅಪರಾಧ ಮಾಡಿದ್ರು?
ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರುವಂತ ವಿಷಯ.
ಓಕೆ,
ಅದ್ಯಾಕೆ ನಿಮ್ಗೆ? ಆಯ್ತಾ? ಯಾಕೆ ನಿಮ್ಗೆ ಹೇಳಿ?
ಹಂಗಾಗಲ್ಲ, ಹಂಗಾಗಲ್ಲ.
ನಿಮ್ಮ ಸಂಪುಟದಲ್ಲಿ ಯಾರು ಇರ್ಬೇಕು, ಯಾರು
ಮುಖ್ಯಮಂತ್ರಿ
ಪ್ರಿಯಾಂಕ್ ಅವರ ಬಿಡಿ, ಅವ್ರಿಗೆ ನೀವ್ ಯಾಕೆ ಉತ್ತರ ಕೊಡ್ಬೇಕು?
ಇರ್ಬಾರ್ದು ಮುಖ್ಯಮಂತ್ರಿಗಳ ವಿವೇಚನೆ ಇದೆ. ಅದೇನ್ ಬಂದು ನಿಮ್ಗೆ ಹತ್ರ ಕೇಳ್ಬೇಕು?
ನೀವ್ ಯಾಕೆ ಉತ್ತರ ಕೊಡ್ಬೇಕು? ಅಲ್ಲಿ ಅವ್ರು ಕೊಡ್ತಾರೆ. Why have to give the answer? ಅವ್ರು ಇದ್ದಾರಲ್ಲ ಅಲ್ಲಿ, ಆಯ್ತು, ಅವ್ರು ಇದ್ದಾರೆ, ಆಯ್ತು ಬಿಡಿ, ಅವ್ರು ಇದ್ದಾರೆ ಅಲ್ಲಿ, ಅವ್ರಿಗೆ ಮಾತಾಡ್ಲಿಕ್ಕೆ ಆಯ್ತು.
ಇಲ್ಲ, ಗೊತ್ತಾಗಿದೆ ಅಧ್ಯಕ್ಷರೇ, ಮತ್ತೆ ಮತ್ತೆ ಕೇಳ್ತಾ ಇದಾರೆ. ಎಲ್ಲದಕ್ಕೂ ಹೇಳಿ, ಅವ್ರ ಯತ್ನಾಳ್ ಯಾಕೆ ತೆಗೆದ್ರು ಅಂತ ಹೇಳಿ, ನಾವು ಯಾಕೆ ತಪ್ಪು ಮಾಡಿದ್ರು ಅಂತ ನಾವ್ ಹೇಳ್ತೀವಿ.
ಇದ್ರಲ್ಲಿ ತುಂಬಾ ಚರ್ಚೆ ಮಾಡ್ಬೋದು, ಕರೆಕ್ಟ್ ಚರ್ಚೆ ಮಾಡ್ಬೇಕಂದ್ರೆ ಸಂಜೆ ತನಕ ಮಾಡ್ಬೋದು.
ಚರ್ಚೆ ಆಗ್ಲಿ, ಕ್ರೊನಾಲಜಿಕಲಿ ಬರ್ಲಿ ಸರ್,
ಅಧ್ಯಕ್ಷ
ಆಯ್ತು
ಕ್ರೊನಾಲಜಿಕಲಿ ಬರ್ಲಿ.
ಅಧ್ಯಕ್ಷ ಅಧ್ಯಕ್ಷ, ಮುಖ್ಯಮಂತ್ರಿ ವಿವೇಚನೆ ಆಗಿದ್ರೆ ಚರ್ಚೆ ಇಲ್ಲ, ಇದು ಹೈಕಮಾಂಡ್ ವಿವೇಚನೆ,
ಯತ್ನಾಳ್ ಅವ್ರಿಗೆ ಏನ್ ಮಾಡಿದ್ರು ಏನೇನಿಲ್ಲ ಅದ್ ಹೇಳಿ, ಅದಾದ್ಮೇಲೆ ನಾವು ಚರ್ಚೆ ಮಾಡೋಣ.
ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ 15 ಸದಸ್ಯರನ್ನು, ಅಂದಾಜುಗಳ ಸಮಿತಿಗೆ 18 ಸದಸ್ಯರನ್ನು, ಸಾರ್ವಜನಿಕ ಉದ್ಯಮಗಳ ಸಮಿತಿಗೆ 15 ಸದಸ್ಯರನ್ನು,
ಅದಕ್ಕೋಸ್ಕರ ಚರ್ಚೆ ಆಗ್ಬೇಕು. ಮುಖ್ಯಮಂತ್ರಿ ವಿವೇಚನೆ ಆಗಿದ್ರೆ ಓಕೆ, ಇದು ಹೈಕಮಾಂಡ್ ವಿವೇಚನೆ ಅಲ್ಲ, ಅದಕ್ಕೋಸ್ಕರ ವಜಾ ಮಾಡಿರೋದು. ನೀವು ಸದನ
ಅಧ್ಯಕ್ಷರೇ, ನನಗೆ
ಹಕ್ಕು ಬಾಧ್ಯತೆಗಳ ಸಮಿತಿಗೆ 9,
ಇಲ್ಲ, ರಾಜ್ಯಸಭಾದಲ್ಲಿ ಧನ್ಕರ್ ಅವರು ರಾಜೀನಾಮೆ ಕೊಡ್ಬೋದು, ಕಾರಣ ಇಲ್ಲ, ಅದಕ್ಕೆ ಉತ್ತರ ಕೊಡಲ್ಲ.
ಪ್ರಿಯಾಂಕ್ ಅವರೇ, ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ.
ನೀವು ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ನಾವೆಲ್ಲ ಮಾಡಿದ್ಕೆಲ್ಲ ಉತ್ತರ ಕೊಡ್ಬೇಕಾ?
ಪ್ರಿಯಾಂಕಾ ಲಾ ಮಿನಿಸ್ಟರ್ ಮಾತಾಡ್ತಾರೆ. ಈಗ ಅವ್ರಿಗೆ ಮತ್ತೆ ನಿಮ್ಗೆ ಏನ್ ವ್ಯತ್ಯಾಸ?
ನಿಯಮ ಇದ್ರೆ ಕರೆಕ್ಟ್ ಆಗಿ ಎಲ್ಲರಿಗೂ ಇರ್ಲಿ.
ಪ್ರಿಯಾಂಕ್ ಅವರೇ, ಅವ್ರು ಮಾತಾಡುವಾಗ ನೀವ್ ಯಾಕೆ ಮಾತಾಡ್ತೀರಿ?
ಹಕ್ಕು ಬಾಧ್ಯತೆಗಳ ಸಮಿತಿಗೆ 9 ಸದಸ್ಯರನ್ನು, ಅಧೀನ ಶಾಸನ ರಚನಾ ಸಮಿತಿಗೆ
What the difference between you and them? ಅಲ್ಲಿ ಮಿನಿಸ್ಟರ್ ಮಾತಾಡ್ತಿದ್ದಾರೆ ಅಲ್ಲಿ.
ಮಾನ್ಯ ಅಧ್ಯಕ್ಷರೇ, ನಿನ್ನೆ BSc
15 ಸದಸ್ಯರನ್ನು, ಸರ್ಕಾರಿ ಭರವಸೆಗಳ ಸಮಿತಿಗೆ 15 ಸದಸ್ಯರನ್ನು, ಖಾಸಗಿ ಸದಸ್ಯರುಗಳ ವಿಧೇಯಕ ಹಾಗೂ ನಿರ್ಣಯಗಳ ಸಮಿತಿಗೆ 10 ಸದಸ್ಯರನ್ನು, ಅನುಸೂಚಿತ ಜಾತಿ ಹಾಗೂ ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಗೆ 15 ಸದಸ್ಯರನ್ನು, ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಗೆ 15 ಸದಸ್ಯರನ್ನು, ವಸತಿ ಸೌಕರ್ಯಗಳ ಸಮಿತಿಗೆ 12 ಸದಸ್ಯರನ್ನು ಚುನಾಯಿಸಬೇಕೆಂದು ಸೂಚಿಸುತ್ತೇನೆ.
ಅಲ್ಲಿ ಅಧ್ಯಕ್ಷರೇ
ಓಕೆ, ಮಾನ್ಯ ಪ್ರತಿಪಕ್ಷದ ನಾಯಕರು ಈಗ ಮಾತಾಡ್ತಾರ?
ಯಾಕ ಮುಖ್ಯಮಂತ್ರಿಗಳ BSc ಅಲ್ಲಿ ತಮ್ಮ ಮುಖ ಸಪ್ಪಗಾಗಿತ್ತು.
ಬಿಲ್ ತಗೊಲ್ಲ ಮಾತಾಡ್ತೀರಾ?
ನಾನು ಸುನೀಲ್ ಅವರಿಗೆ ಮಾತಾಡಿದೆ, ಮುಖ್ಯಮಂತ್ರಿಗಳ ಯಾಕೆ ಮುಖ ಸಪ್ಪಾಗಿದೆ ಅಲ್ಲ, ಯಾಕೆ ಮುಖ್ಯಮಂತ್ರಿಗಳು ಡಲ್ ಅದಾರ ಅಂತೇಳಿ.
ಅವ್ರು ನಿಲ್ಲಿಸಿ, ಅವ್ರನ್ನ ಕೂತ್ಕೊಳ್ಳಿಸಿ. ಓಕೆ, ಯಾಕೆ ರಾಜಕೀಯ ಮಾತಾಡ್ತೀರಿ ಬೆಲ್ಲ?
ಆಮೇಲೆ ಗೊತ್ತಾಯ್ತು.
ಮತ್ತೆ ಮಾತಾಡಿ. ಅವರು ಪ್ರತಿಪಕ್ಷ ಗೆದ್ದು ನಿಂತಿದ್ದಾರೆ, ಯಾರು ಯಾಕೆ ಅವಮಾನ ಮಾಡ್ತೀರಿ ಪ್ರತಿಪಕ್ಷ ನಾಯಕರಿಗೆ? ನೀವು ಮಾತಾಡಿ, ಆಯ್ತೆಲ್ಲ ಗೊತ್ತಾಗ್ತದೆ, ಮಾತಾಡಿ
ಅಲ್ಲ, ರಾಜ್ಯದ ಜನತೆಗೆ ಗೊತ್ತಾಗಬೇಕಲ್ಲ ಎದಕ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ.
ಅಲ್ಲ, ಸಾರ್ವಜನಿಕರು ಗೊತ್ತಾವ ಯತ್ನಾಳ್ ಅವ್ರನ್ನ ಯಾಕೆ ತೆಗೆದ್ರಿ ಹೇಳ್ರಿ, ಅದನ್ನ ಹೇಳುವಲ್ರಿ ನೀವು, ನಮ್ದು ಹೇಳ್ತೀರಿ.
ಮಾತಾಡಿ. ಎಷ್ಟೆಷ್ಟು
ಯತ್ನಾಳ್ ಸಾಬ್ರನ್ನ ಯಾಕೆ ತೆಗೆದ್ರಿ ಹೇಳ್ರಿ ನೀವು.
ಯಾರು ಹೇಳ್ಬೇಕು?
ಇಲ್ಲ, ನಿಮ್ದಿಲ್ಲ, ನಮ್ದೇ.
ಈಗ ಡೆಪ್ಯೂಟಿ ಸ್ಪೀಕರ್ ಒಂದು ನಿಮಿಷ ರಿಪ್ಲೈ ಮಾಡಬೇಡಿ ದಯವಿಟ್ಟು. ಯಾರ್ಯಾರ ಪ್ರಶ್ನೆಗೆ ಯಾರು ರಿಪ್ಲೈ ಮಾಡಬೇಡಿ. ಪ್ರತಿಪಕ್ಷ ನೀವು ಒಂದು ಡೆಪ್ಯೂಟಿ ಸ್ಪೀಕರ್ ಅವ್ರಿಗೆ ಒಂದು ಮಾಡಿ.
ಬಂದಿರುವ 8 ಅರ್ಜಿಗಳನ್ನು ಸದನಕ್ಕೆ ಒಪ್ಪಿಸುತ್ತಿದ್ದೇನೆ.
ಓಕೆ, ಪ್ರತಿಪಕ್ಷ ನಾಯಕರು
ಎತ್ತು ಬಿಡಿ ನಿಮ್ದು.
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ನಾವು ನಿಲುವಳಿ ಸೂಚನೆಯನ್ನು ಮನ್ನಣೆ ಮಾಡಿದಿರಿ, ತಾವು ಅದಕ್ಕೆ ಅನುಮೋದನೆ ಕೊಟ್ಟು ಇವತ್ತು ನನಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದೀರಾ.